ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ONSPOT NEWSನ ಸ್ಥಳೀಯ ಕೇಬಲ್ ವಾಹಿನಿಯ ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಜರುಗಿತು. Kalburgi ನಗರದ ONSPOT NEWS ಸ್ಥಳೀಯ ಕೇಬಲ್ ವಾಹಿನಿಯ ಕೇಂದ್ರ ಕಚೇರಿಯಲ್ಲಿ ವಾಹಿನಿಯ ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು ಎಂಎಲ್ಸಿ ಜಗದೇವ್ ಗುತ್ತೇದಾರ್, ಶಾಸಕ ಅಲ್ಲಮಪ್ರಭು ಪಾಟೀಲ್, ಜೆಸ್ಕಾಂ ಅಧ್ಯಕ್ಷ ಪ್ರವೀಣ್ ಪಾಟೀಲ್ ಹರಿವಾಳ್ ಅವರು ಕೇಕ್ ಕತ್ತರಿಸುವುದರ ಮೂಲಕ ಚಾಲನೆ ನೀಡಿ ಶುಭ ಹಾರೈಸಿದರು.
कमर्शियल एरिया वो इतना कन्वीनियंट है, इजी आ सकते हैं।
ಮುಖ ಮ್ಯಾಕತ್ ಮಾಡ್ರಿ.
ಹ್ಞೂ ಹ್ಞೂ ಸಾಬ್ರು ಹಿಂದಿದ್ರೆ ಆಯ್ತು ನಮ್ಗೆ. ಕೆಲಸ ಬಂದಿದ್ರೆ ಆಯ್ತು ನಮ್ಗೆ ಕೆಲಸ ಎಲ್ಲ ಸರಿ ಮಾಡ್ತಾರೆ.
ಇವತ್ತು ಗುಲ್ಬರ್ಗ ನಗರದಲ್ಲಿ ONSPOT NEWS ನಾಲ್ಕನೆಯ ವಾರ್ಷಿಕೋತ್ಸವದ ಈ ಶುಭ ಸಂದರ್ಭದಲ್ಲಿ ಈ ಚಾನಲ್ ಎಲ್ಲ ಕಡೆ ನಾಲ್ಕು ಮೂರು ಜಿಲ್ಲೆಗಳಲ್ಲಿ, ಬೀದರ್, ಗುಲ್ಬರ್ಗ, ರಾಯಚೂರು, ಯಾದಗಿರಿ ನಾಲ್ಕು ಜಿಲ್ಲೆಗಳಲ್ಲಿ ಒಳ್ಳೆ ಎಲ್ಲ ಕಡೆ ಎಲ್ಲ ಕಾರ್ಯಕ್ರಮಗಳಲ್ಲಿ ONSPOT NEWS ಎಲ್ಲ ಕಡೆ ಭಾಗಿಯಾಗಿ ಎಲ್ಲ ಈ ನ್ಯೂಸ್ ಏನು ನಮ್ಗೆ ರಾಜ್ಯದಲ್ಲಿ ಬಿತ್ತರಿಸ್ತಾ ಇದೆ. ಇದು ಎಲ್ಲೇ ಹೋದರೂ ಕೂಡ ಯಾ ಯಾವುದು ONSPOT NEWS ನಮ್ಗೆ ಎಲ್ಲ ಫಂಕ್ಷನ್ಗಳಲ್ಲಿ ಕಾಣಿಸ್ತಾ ಇದೆ. ಅಂಥ ಒಬ್ಬ ನಮ್ಮ ಅಕ್ರಮ್ ಸುಲೇಪೇಟೆ ಅಲ್ಲಿಂದ ಬಂದು ಇಲ್ಲಿ ಭಾಳ ಒಳ್ಳೆ ಅಚೀವ್ಮೆಂಟ್ ಮಾಡಿದ್ದಾರೆ. ಯಾಕಂದರೆ ಸಣ್ಣ ವಯಸ್ಸಿನಲ್ಲಿ ಬಂದು ಇಂಥ ದೊಡ್ಡ ಕೆಲಸಕ್ಕೆ ಕೈ ಹಾಕಿ ಇದು ಒಂದು ಸಾಧನೆ ಮಾಡಬೇಕಾದ್ರೆ ಸಣ್ಣ ಕೆಲಸ ಅಲ್ಲ. ಯಾಕಂದರೆ ಇದು ನಡ್ಸ್ಕೊಂಡು ಹೋಗೋದು ಭಾಳ ದೊಡ್ಡ ಸಮಸ್ಯೆ ಇದು. ಯಾಕಂದರೆ ಇದರಲ್ಲಿ ಪರಿಣಿತಿ ಹೊಂದಿದವರೇ ಅಷ್ಟೇ ಅಚೀವ್ಮೆಂಟ್ ಮಾಡ್ಲಿಕ್ಕೆ ಸಾಧ್ಯ ಅದ, ಇಲ್ಲಾಂದರೆ ಇಲ್ಲ. ಅವ್ರು ಸಾಕಷ್ಟು ತಮ್ಮ ಚಿಕ್ಕ ವಯಸ್ಸಿನಲ್ಲೇ ಇದೇ ನ್ಯೂಸ್ ಚಾನಲ್ಗಳಲ್ಲಿ ಕೆಲಸ ಮಾಡ್ಕೋತಾ ಈಗ ಸ್ವತಃ ತಾವೇ ತಾವೇ ನ್ಯೂಸ್ ಚಾನಲ್ ಮಾಡಿದ್ದಾರೆ. ಈ ಸಂದರ್ಭ ಈ ಸಂದರ್ಭದಲ್ಲಿ ಅವರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ ಮತ್ತು ಶು ಈ ಚಾನಲ್ಗೆ ನಾನು ಶುಭಾಶಯಗಳನ್ನು ಕೋರ್ತೇನೆ. ಯಾಕೆ ಒಳ್ಳೆಯ ರೀತಿಯಿಂದ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಒಳ್ಳೆಯ ಹೆಸರು ಮಾಡತಕ್ಕಂಥ ಇದು ಒಂದು ONSPOT NEWS ಏನಿದೆ, ಇದರಲ್ಲಿ ಕೆಲಸ ಮಾಡ್ತಕ್ಕಂಥ
ಸಂಗೀತ ಸಂಗಮೇಶ್.
ಸಂಗೀತ ಮೇಡಮ್ ಅವರು ಮತ್ತು ಸಂಗಮೇಶ್ ಅವರು ಕೂಡ ಭಾಳ, ಯಾಕೆ ಸಂಗೀತ ಮೇಡಮ್ ಅವರು ಪೂರಾ ಆಫೀಸ್ ನೋಡಿಕೊಂಡ್ರೆ ನಮ್ಮ ಸಂಗಮೇಶ್ ಅವರು ಎಲ್ಲಿ ಇನ್ನು ಬೇರೆ ಬೇರೆ ಜಿಲ್ಲೆಯಲ್ಲಿ ಬೇರೆ ಬೇರೆ ಇದ್ದಾರೆ, ಇಲ್ಲಿ ಗುಲ್ಬರ್ಗಾದಲ್ಲಿ ಇವ್ರು ಕೆಲಸ ಮಾಡ್ತಾ ಇದ್ದಾರೆ. ಇವರೆಲ್ಲರಿಗೂ ಕೂಡ ನಾನು ಈ ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ನಾನು ನನ್ನ ಗುಲ್ಬರ್ಗಾ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ, ಶಾಸಕನಾಗಿ ತಮ್ಮೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತೇನೆ ಮತ್ತು ತಮ್ಮೆಲ್ಲರಿಗೂ ಕೂಡ ನಾನು ಶುಭಾಶಯಗಳನ್ನು ಕೋರ್ತೇನೆ.
Kalburgi ನಗರದಲ್ಲಿ
ಅನೇಕ ಟಿ ವಿ ಚಾನಲ್ಗಳು, ಪತ್ರಿಕೆಗಳು, ಪ್ರಿಂಟ್ ಮೀಡಿಯಾ ಮತ್ತು ಟಿ ವಿ ಮೀಡಿಯಾ ಎರಡೂ ಏನಪ್ಪ ಅಂದರೆ ಅತಿ ಹೆಚ್ಚಿನ ರೀತಿಯಿಂದ ಕೆಲಸ ಮಾಡ್ತೀವಿ. ಅದರಲ್ಲಿ ನಾಲ್ಕು ವರ್ಷಗಳ ಹಿಂದೆ ಈ ದೇಶದ ಮಾಜಿ ಪ್ರಧಾನಿಗಳಾದಂಥ ಸನ್ಮಾನ್ಯ ದೇವೇಗೌಡರು ಮತ್ತು ನಾನು ಕೂಡ ಬಂದು ಇದರ ಉದ್ಘಾಟನೆಯನ್ನು ಭಾಳ ಸಂತೋಷದಿಂದ ಮಾಡಿ, ಆವತ್ತಿನ ದಿವಸ ನಾವು ಈ ಚಾನಲ್ನ ನಮ್ಮ ಮಾಲೀಕರಾದಂಥ ಸಣ್ಣ ವಯಸ್ಸಿನಲ್ಲಿ ಭಾಳ ದೊಡ್ಡ ಸಾಧನೆಯನ್ನು ಗೈತಿರ್ತಕ್ಕಂಥ ಅಕ್ರಮ್ ಪಾಷ ಅವರಿಗೆ ಒಂದು ಮಾತನ್ನು ಹೇಳಿದೆವು ನಾವು. ಈ ಸಮಾಜದಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಗಳ ಬಗ್ಗೆ ಮತ್ತು ಅನೇಕ ಘಟನೆಗಳ ಬಗ್ಗೆ ಸರ್ಕಾರದ ಕಣ್ಣು ತೆರೆಸ್ತಕ್ಕಂಥದ್ದು, ಅಧಿಕಾರಿಗಳ ಕಣ್ಣು ತೆರೆಸ್ತಕ್ಕಂಥದ್ದು, ಮಂತ್ರಿಗಳ ತೆರೆಸ್ತಕ್ಕಂಥದ್ದು, ಸಾರ್ವಜನಿಕ ಸಮಸ್ಯೆಗಳನ್ನು ಇವರೆಲ್ಲರ ಗಮನಕ್ಕೆ ತಂದು ಅದನ್ನು ಸರಿಪಡಿಸಿದಾಗ, ಆ ಸಾರ್ವಜನಿಕರ ಕೆಲಸ ಆದಾಗ ತಮಗೆ ಒಳ್ಳೆಯ ಒಂದು ಆಶೀರ್ವಾದ ಸಿಗ್ತದೆ. ಆ ಕೆಲಸವನ್ನು ಯಾವುದೇ ಬ್ಲ್ಯಾಕ್ ಮೇಲ್ ಇಲ್ಲದೆ ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೇಕಂತ ಹೇಳಿ ಅವತ್ತು ಕೂಡ ಹೇಳಿದ್ದೆ. ಇವತ್ತು ಕೂಡ ನಾಲ್ಕು ವರ್ಷಗಳ ಕಾಲ ಸತತವಾಗಿ ಗುಲ್ಬರ್ಗ ಜಿಲ್ಲೆಯಲ್ಲಿರ್ತಕ್ಕಂಥ ಅನೇಕ ರಸ್ತೆ ಸಮಸ್ಯೆ ಆಗಿರ್ಬೋದು, ಕುಡಿಯುವ ನೀರಿನ ಸಮಸ್ಯೆ ಆಗಿರ್ಬೋದು, ವಿದ್ಯುತ್ ಶಕ್ತಿ ಸಮಸ್ಯೆ ಆಗಿರ್ಬೋದು, ಯಾವುದೇ ಸಾರ್ವಜನಿಕರ ಸಮಸ್ಯೆಗಳನ್ನು ಇಮಿಡಿಯೇಟ್ ಸ್ಪಾಟ್ನಲ್ಲಿ ಹೋಗಿ ಅದನ್ನು ಸೆರೆ ಹಿಡಿದು ಸರ್ಕಾರದ ಗಮನಕ್ಕೆ, ಅಧಿಕಾರಿಗಳ ಗಮನಕ್ಕೆ ತರ್ತಕ್ಕಂಥ ಕೆಲಸ ಮಾಡಿ ಸಾರ್ವಜನಿಕರಿಗೆ ಜನಜಾಗೃತಿ ಮೂಡಿಸ್ತಕ್ಕಂಥ ಒಳ್ಳೆಯ ಆನ್ ಸ್ಪಾಟ್ ಏನಪ್ಪ ಅಂದ್ರೆ ಕೆಲಸ ನ್ಯೂಸ್ ಚಾನಲ್ ಕೆಲಸ ಮಾಡಿದೆ. ಅದಕ್ಕೆ ಅವರಿಗೆ ನಾನು ತುಂಬ ಹೃದಯದಿಂದ ನಾಲ್ಕನೇ ವರ್ಷಕ್ಕೆ ಕಾಲಿಡ್ತ ಕಾರಣ ಅವರಿಗೆ ಸಂಪೂರ್ಣವಾದಂಥ ಬೆಂಬಲವನ್ನು ವ್ಯಕ್ತಪಡಿಸಿ ಅವರಿಗೆ ಎಲ್ಲ ರೀತಿಯಿಂದ ಸಹಾಯ ಸಹಕಾರ ಇರ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇನ್ನೂ ಬರ್ತಕ್ಕಂಥ ದಿವಸದಲ್ಲಿ ಯಶಸ್ವಿಯಾಗಿ ಹೊರಹೊಮ್ಮಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ.
ಇವತ್ತು ONSPOT News ಚಾನಲ್ ನಾಲ್ಕನೇ ವರ್ಷ ಅವಧಿಯನ್ನು ಪೂರ್ಣ ಮಾಡ್ತಿದೆ. ONSPOT News ಚಾನಲ್ಲು ತುಂಬ ಒಳ್ಳೆಯ ರೀತಿ ಕೆಲಸ ಮಾಡಿಸ್ತಾ ಇದೆ. ಹಾಗೆ ನಮ್ಮ ಶಾಸಕರಾದ ಶ್ರೀ ಅಲ್ಲಮಪ್ರಭು ಪಾಟೀಲ್ ಅವರು ಹೇಳಿದಾಗೆ ಅವರು ಫೀಲ್ಡಲ್ಲಿ ಇಳಿದು ಯಾವುದೇ ಸಮಸ್ಯೆಗಳನ್ನು, ಜನರ ಸಮಸ್ಯೆಗಳನ್ನು ಆಲಿಕೆ ಮಾಡಿ ಅದು ಜನರಿಗೆ ಹಾಗೂ ಎಲ್ಲರಿಗೆ ತಲುಪಿಸೋ ಕೆಲಸ ಮಾಡಿಸ್ತಾ ಇದ್ದಾರೆ. ಆ ದೇವರಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ, ONSPOT News ಚಾನಲ್ಲು ನಾಲ್ಕು ವರ್ಷ ಅಲ್ಲ, ಇನ್ನೂ ಬರೋವಂಥ ನಲ್ವತ್ತು ವರ್ಷ ಕೂಡ ಹೀಗೆ ಮುಂದುವರಿಲಿ ಅಂತ ನಾನು ಕೇಳ್ತೇನೆ. ನ್ಯೂಸ್ ಚಾನಲ್ ನಡೆಸೋದು ತುಂಬ ಕಷ್ಟ ಈ ಈಗಿನ ದಿನಮಾನಗಳಲ್ಲಿ, ಯಾಕಂದರೆ ಕಾಂಪಿಟೇಷನ್ ಜಾಸ್ತಿ ಇದೆ. So I wish you all the best, ಒಳ್ಳೆಯದಾಗಲಿ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ನೀಲ್ಕಂಠರಾವ್ ಮೂಲ್ಗೆ, ಬಿಜೆಪಿ ಮುಖಂಡ ಶರಣಪ್ಪ ತಳವರ್, ಕೆಕೆಸಿಸಿಐನ ಅಧ್ಯಕ್ಷ ಶರಣುಪಪ್ಪ, ಜಂಟಿ ಕೃಷಿ ನಿರ್ದೇಶಕರಾದ ಸಮದ್ ಪಟೇಲ್, ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿ ಇಬ್ರಾಹಿಂ ಕುಪನೂರ್, ಸೈಬಣ್ಣ ಜಮಾದಾರ್, ಕೆಎಂ ಬಾರಿ, ಸದ್ದಾಂ ವಜೀರ್ಗಾಂವ್ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಂಡು ಶುಭ ಹಾರೈಸಿದರು.
Kalburgi ನಗರದ ವಿಧಾನಸೌಧ ಮುಂಭಾಗದಲ್ಲಿರುವ ಕಾಂಪ್ಲೆಕ್ಸ್ನಲ್ಲಿ ONSPOT NEWS channel ಇವತ್ತು ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಬಹಳ ಒಳ್ಳೆಯ ರೀತಿಯಿಂದ ಈ ಕಾರ್ಯಕ್ರಮ ಮಾಡಿದ್ದಾರೆ. ಆ ಕಾರ್ಯಕ್ರಮ ನಾನು ಕೂಡ ಆಗಮಿಸಿದ್ದೀನಿ. ಹಾಗೂ ONSPOT NEWS ಚಾನಲ್ನ ಅಕ್ರ ಸಾರಿ ಮಾಲೀಕರಾದ ಅಕ್ರಮ್ ಪಾಷಾರ್ ಅವರು ಹಾಗೂ ಅವರ ನಿರೂಪಕಿಯಾದ ಸಂಗೀತಾ ಪಾಟೀಲ್ ಅವರು ಹಾಗೂ ಸಂಗಮೇಶ್ ಹಿರೇಮಠ ಅವರು ಎಲ್ಲರೂ ಒಂದು ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ಎಲ್ಲರೂ ಸೇರಿ ಇವತ್ತು ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ನಾವೆಲ್ಲರೂ ಮಾಡ್ತಾಯಿದ್ದೀವಿ. ಭಾಳ ಒಳ್ಳೆಯ ಒಂದು ಚಾನಲ್ ಇದು ONSPOT. ಹಾಗೂ ಎಲ್ಲೇ ಏನೇ ಗುಲ್ಬರ್ಗ ನಗರದಲ್ಲಿ ಯಾವುದೇ ಒಳ್ಳೆದ ಒಳ್ಳೆಯದಾಗಲಿ ಕೆಟ್ಟದಾಗಲಿ ಯಾವುದಕ್ಕೂ ಕೂಡ ಒಂದು ಮೆಸೇಜ್ ಅವರಿಗೆ ಮಾಹಿತಿ ಸಿಕ್ಕರೆ ಇಮಿಡಿಯೇಟ್ ಒಂದು ಕ್ಷಣದಲ್ಲಿ ಅಲ್ಲಿ ಬಂದು ಒಂದು ಸ್ಪ ಸ್ಪಂದಿಸುವ ಒಂದು ಚಾನಲ್ ಇದಾಗಿದೆ. ಹಾಗೂ ONSPOT ಚಾನಲ್ ಭಾಳ ಒಳ್ಳೆಯ ರೀತಿಯಿಂದ ಭಾಳ ಯಶಸ್ವಿಯಾಗಿ ಗುಲ್ಬರ್ಗ ನಗರದ ಸುದ್ದಿಗಳು, ಜಾಹೀರಾತುಗಳು ಸಾಕಷ್ಟು ಎಲ್ಲ ಒಂದು ಏನೇ ಇದ್ರೂ ಕೂಡ ರಾಜಕೀಯ ಆಗಿ ಮಠಾಧೀಶ ಮಠಾಧೀಶರ ಕಾರ್ಯಕ್ರಮ ಆಗಲಿ ಯಾವುದೇ ಕಾರ್ಯಕ್ರಮ ಸಮಾಜ ಕಾರ್ಯಕ್ರಮಕ್ಕೆ ಮೊದಲು ಯಾರಾದರೂ ಇರ್ತಾರಪ್ಪ ಅಂದ್ರೆ ಅದು ONSPOT NEWS ಚಾನಲ್ದವರು ಸಂಗಮೇಶ್ ಹಿರೇಮಠ ಅವರು, ಅಕ್ರಮ್ ಪಾಷಾ ಅವರು ಹಾಗೂ ನಿರೂಪಕಿ ಸಂಗೀತಾ ಪಾಟೀಲ್ ಅವರು ಇರ್ತಾರಂತ ಭಾಳ ಹೇಳೋಕ್ಕೆ ಹೆಮ್ಮೆ ಅನಿಸ್ತದೆ. ಹಾಗೂ ಯಾವುದೇ ಒಂದು ಸಂಸ್ಥೆ ಮಾಡಬೇಕಾದ್ರೆ ಒಂದು ಟೀಮ್ ಬೇಕು. ಆ ಟೀಮ್ ONSPOT ಚಾನಲಲ್ಲಿ ಇದೆ. ಹಾಗೂ ಎಲ್ಲರೂ ಸೇರಿ ಒಂದು ಒಳ್ಳೆಯ ಕೆಲಸ ಮಾಡ್ಲಿತ್ತಾರೆ. ಹಾಗೂ ಇನ್ನೂ ಮುಂದೆ ಈಗ ನಾಲ್ಕು ವರ್ಷ ಆಗಿದೆ, ಮುಂದೆ ನಲ್ವತ್ತು ವರ್ಷದ ತನಕನೂ ಕೂಡ ಇದು ಭಾಳ ಹೆಮ್ಮರವಾಗಿ ONSPOT ಚಾನಲ್ ಬೆಳಿಬೇಕು ಅಂತಂತೇಳಿ ನಾನು ಹಾರೈಸ್ತೀನಿ. ಹಾಗೂ ಇವತ್ತು ಗುಲ್ಬರ್ಗ ನಗರದಲ್ಲಿದೆ, ಇಡೀ ಹೈದರಾಬಾದ್ ಕರ್ನಾಟಕ ಹಾಗೂ ಇಡೀ ರಾಜ್ಯ ಮಟ್ಟದಲ್ಲಿ ಇವತ್ತು ONSPOT ಚಾನಲ್ ಬೆಳಿಬೇಕು ಅಂತಂತೇಳಿ ಹಾರೈಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಲಬುರಗಿ.
ಕಲ್ಯಾಣ ಕರ್ನಾಟಕದ ಕೇಂದ್ರ ಸ್ಥಾನ ಇರ್ತಕ್ಕಂಥ ಕಲಬುರಗಿ ನಗರದಲ್ಲಿ ONSPOT T V channel ನಾಲ್ಕನೇ ವರ್ಷದ ಏನು ಉತ್ಸವವನ್ನು ಆಚರಿಸ್ತಕ್ಕಂಥದ್ದು ನಮ್ಮ ಅಕ್ರಮ್ ಪಾಷಾ ಮೊಮಿನ್ಜಿಯವರು ಅವರಿಗೆ ಮತ್ತು ಅವರ ಎಲ್ಲ ಸಿಬ್ಬಂದಿಗಳಿಗೂ ಎಲ್ಲ ನಾನು ಹೃತ್ಪೂರ್ವಕವಾದಂಥ ಶುಭಾಶಯಗಳನ್ನು ಹೇಳುತ್ತಾ, ಈ ಒಂದು ಚಾನಲನ್ನು ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಕೂಡ ಒಳ್ಳೆಯ ರೀತಿಯಿಂದ ಪ್ರಸಿದ್ಧವಾಗಿ ಒಳ್ಳೆಯ ಹೆಸರು ಮಾಡಿದಂಥ ಅಕ್ರಮ್ ಪಾಷಾಜಿ ಮೋಮಿನ್ಜಿ ಅವರಿಗೆ ಕೋಟಿ ಕೋಟಿ ಇವತ್ತು ಶುಭಾಶಯಗಳು ಹೇಳಿದ್ರು ಕಡಿಮೆ ಆಗ್ತದೆ. ಯಾಕಂದ್ರೆ ಕಲ್ಯಾಣ ಕರ್ನಾಟಕದಲ್ಲಿರ್ತಕ್ಕಂಥ ಏಕೈಕ ಒಂದು ಈ ಟಿ ವಿ ಚಾನಲ್ಲು.
ಕೊನೆ ನಮ್ಮ ಭಾಗದಲ್ಲಿರ್ತಕ್ಕಂಥ ನಾಲ್ಕು ವರ್ಷದಲ್ಲಿ ಇವತ್ತು ಅಭಿವೃದ್ಧಿ ಆಗಿರ್ಬೋದು, ಜನಪರ ಹೋರಾಟದಲ್ಲಿ ಸಿಗ್ತಕ್ಕಂಥ ನ್ಯಾಯಕ್ಕಾಗಿ ನಿರ್ಭಯದಿಂದ ಒಂದು ಈ ಚಾನಲನ್ನು ಮುಖಾಂತರ ಸಾಮಾನ್ಯ ಜನರಿಗೂ ಕೂಡ ಒಳ್ಳೆ ಒಂದು ಮೆಸೇಜ್ ಹೋಗ್ತಕ್ಕಂಥ, ಒಂದು ಸಂದೇಶ ಹೋಗ್ತಕ್ಕಂಥ ಒಂದು ಚಾನಲ್, ಏಕೈಕ ಚಾನಲ್ ಅಂದರೆ ಇವತ್ತು ಅನ್ಸ್ಟಾಪ್ ಒಂದು ಚಾನಲು ನಮಗೆ ಹೆಮ್ಮೆ ಆಗ್ತಾಯಿದೆ. ಇನ್ನೂ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಒಳ್ಳೆಯ ಒಂದು ಹೆಮ್ಮರವಾಗಿ ಈ ಒಂದು ಅನ್ಸ್ಟಾಪ್ ಚಾನಲ್ ಬೆಳಿಬೇಕು. ಅವರು ಮತ್ತು ಆರೋಗ್ಯ, ಆಯುಷು ಮತ್ತು ಒಳ್ಳೆ ಅವ್ರಿಗಿನ್ನ ಅವರ ಹೆಚ್ಚಿನ ಶಕ್ತಿ ಆ ಭಗವಂತ ಕೊಡಲಿ ಅಂತಕ್ಕಂಥ ಒಂದು ಹಾರೈಸಿ, ಮತ್ತು ಯಾವತ್ತೂ ಕೂಡ ಈ ಒಂದು ಅನ್ಸ್ಟಾಪ್ ಚಾನಲ್ಗೆ ನನ್ನ ಸಂಪೂರ್ಣ ಬೆಂಬಲ ಇರ್ತದೆ. ಯಾಕಂದರೆ ಇದು ಒಳ್ಳೆಯ ಪ್ರಾಮಾಣಿಕತೆಯಿಂದ ಪ್ರಾಮಾಣಿಕತೆಯಿಂದ ಮಾಡ್ತಕ್ಕಂಥ ಒಂದು ಚಾನಲ್ ಮತ್ತು ಇರ್ತಕ್ಕಂಥ ಎಲ್ಲ ನಮ್ಮ ಒಂದು ಏನು ಸ್ಟಾಫ್ ಇದೆ, ಒಳ್ಳೆಯ ರೀತಿಯಿಂದ ಜನರನ್ನು ಮನವೊಲಿಸ್ತಕ್ಕಂಥ, ಜನರ ಬಗ್ಗೆ ನೇರವಾಗಿ ಸಂಪರ್ಕ ಮಾಡ್ತಕ್ಕಂಥ ಮತ್ತು ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ, ದಲಿತ ಮತ್ತು ಹಿಂದುಳಿದ ಅಲ್ಪಸಂಖ್ಯಾತರ ಪರವಾಗಿ ಧ್ವನಿ ಕೊಡ್ತಕ್ಕಂಥ ಒಂದು ಚಾನಲ್ಗೆ ಮತ್ತೊಮ್ಮೆ ನಾನು ಶುಭಾಶಯ ಕೊಡ್ತೇನೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ONSPOT NEWS Akram ಅವರು ಸ್ಟಾರ್ಟ್ ಮಾಡಿ ಫೋರ್ ಇಯರ್ಸ್ ಆಯಿತು. ಇದೇ ರೀತಿಯಾಗಿ ಮುಂದಿನ ಒಂದು ನಾಲ್ಕುನೂರು ವರ್ಷಗಳ ಮಟ್ಟಿಗೆ ಈ ಸಂಸ್ಥೆ ಬೆಳೀಲಿ. ಮತ್ತು ಓಪನ್ ಹಾರ್ಟ್ಲಿಂದ ಏನು ಅಕ್ರಮ್ ಅವ್ರು ಕೆಲಸ ಮಾಡ್ತಾರೆ ಮತ್ತು ಅವ್ರ ಟೀಮ್, ಫುಲ್ ಟೀಮ್, ಅಕ್ರಮ್ ಅವರು, ಸಂಗಮೇಶ್ ಅವರು, ಸಂಗೀತಾ ಮೇಡಮ್ ಅವರು ಮತ್ತು ಎಲ್ಲ ಅವ್ರದ್ದು ಟೀಮ್ ಏನಿದೆಯಲ್ಲ, ಎಲ್ಲ ಟೀಮಿಗೆ ನಮ್ಮ ಕಡೆಯಿಂದ ಹಾರ್ದಿಕವಾದಂಥ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಆತ್ಮೀಯ ಸಹೋದರ ಸಹೋದರರಾದ ಶ್ರೀ ಅಕ್ರಮ್ ಮೊಮಿನವರು ಒಂದು ಪತ್ರಿಕಾ ಮಾಧ್ಯಮದಲ್ಲಿ ಅಥವಾ ಈ ಮಾಧ್ಯಮ ಲೋಕದಲ್ಲಿ ಹೊಸದಾಗಿ ಒಂದು ಮಿನುಗುವ ತಾರೆ ಥರ ಮಿನುಗ್ತಾ ಇದ್ದಾರೆ. ಅವರು ಆನ್ ಸ್ಪಾಟ್ ಟಿ ವಿ ಚಾನಲನ್ನು ತೆಗೆದು ನಾಲ್ಕನೇ ವರ್ಷ ಯಶಸ್ವಿಯಾಗಿ ಮುನ್ನಡೆಸ್ತಾ ಇದ್ದಾರೆ. ಆ ಒಂದು ನಾಲ್ಕನೇ ವರ್ಷದ ದಿನದಂದು ಅವರಿಗೆ ತುಂಬ ಹಾರ್ದಿಕ ಶುಭಾಶಯಗಳನ್ನು ಬಯಸುತ್ತೇನೆ. ಅವರು ಈ ಒಂದು ಮಾಧ್ಯಮದ ಮೂಲಕ ಸಾರ್ವಜನಿಕರ ಹಾಗೂ ನೊಂದ ಜೀವಿಗಳ ಸಮಸ್ಯೆಗಳನ್ನು ಯಾವ ಮಟ್ಟಕ್ಕೆ ತಲುಪಿಸಬೇಕು, ಆ ತಲುಪಿಸುವಲ್ಲಿ ಯಶಸ್ವಿಯಾಗ್ತಾರೆ ಅಂತ, ಹಾಗೂ ಇನ್ನೂ ಈ ಒಂದು ಲೋಕದಲ್ಲಿ ಮುಂದೆ ಬೆಳೆಯಲಿ ಅಂತೂ ಆಶಿಸುತ್ತಾ ಸರ್ವಧರ್ಮದ ಅಲ್ಲನಲ್ಲಿ ಪ್ರಾರ್ಥನೆ ಮಾಡುತ್ತೇನೆ.
ಇನ್ನು ಇದೇ ವೇಳೆಯಲ್ಲಿ ಕೆಕೆಆರ್ಟಿಸಿ ಅಧ್ಯಕ್ಷರಾದ ಅರುಣ್ ಕುಮಾರ್ ಎಂ ವೈ ಪಾಟೀಲ್ ಶುಭ ಹಾರೈಸಿದರು.
ಇವತ್ತಿನ ದಿವಸ ONSPOT NEWS ಚಾನಲಿನ ನಾಲ್ಕನೇ ವರ್ಷದ ವಾರ್ಷ ವಾರ್ಷಿಕೋತ್ಸವ ಅಂಗವಾಗಿ ಇವತ್ತು ನಮ್ಮ ಮೊಹಮ್ಮದ್ ಅಕ್ರಮ್ ಪಾಷಾ ಅವರು ಭಾಳ ಮುಂಚೆಯಿಂದ, ಈ ಒಂದು ನಾಲ್ಕು ವರ್ಷಕ್ಕಿಂತ ಮುಂಚೆ ಅವ್ರ ಜೊತೆ ನನ್ನ ಒಡನಾಟಿ, ಒಳ್ಳೆಯ ರೀತಿಯಲ್ಲಿ ನಮ್ಮ ಭಾಗದ ಎಲ್ಲ ಸುದ್ದಿಗಳನ್ನು ಬಿತ್ತರಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ಅವರಿಗೆ ಇನ್ನೂ ಹೆಚ್ಚಿನ ಆ ಭಗವಂತ ಒಂದು ಶಕ್ತಿ ನೀಡಲಿ. ನಮ್ಮ ಈ ಭಾಗ ಇನ್ನೂ ಏನೇನೋ ಜನರ ಸಮಸ್ಯೆಗಳಿದೆ, ಅಭಿವೃದ್ಧಿ ಪರ ವಿಚಾರಗಳನ್ನು ಮತ್ತು ಶಾಲಾ ಮಕ್ಕಳ ಬಗ್ಗೆ ಇವೆಲ್ಲನೂ ಅವರು ಇನ್ನೂ ಹೊರ ತರಲಿ. ಒಂದು ಈ ಚಾನಲನ್ನು ಯಶಸ್ವಿಯಿಂದ ನಡೀಲಿ ಅಂತ ಹಾರೈಸುತ್ತೇನೆ. ನಮಸ್ಕಾರ.
ಈ ಸಂದರ್ಭದಲ್ಲಿ ಸಂಸ್ಥಾಪಕರಾದ ಅಕ್ರಮ್ ಪಾಷಾ ಮೊಮಿನ್, ಸಂಗಮೇಶ್ ಹಿರೇಮಠ್, ಪ್ರಭು ಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಜೀವ super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, ಸಂತೋಷ್ colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.